ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ doctor Suresh Kammar, P M F M E Government of ಇಂಡಿಯಾದ ಜಿಲ್ಲಾ ಸಂಪನ್ಮೂಲ ಅಧಿಕಾರಿ ಹಾಗೂ Member of Human Rights Council of ಇಂಡಿಯಾದ ಸದಸ್ಯನಾಗಿ ನಾನು ಇವತ್ತು ನಿಮಗೆ ಹೊಸ ವರ್ಷ ಶುಭಾಶಯಗಳನ್ನು ಹೇಳ್ತಾ, ನನ್ನ ಪ್ರೀತಿಯ ಕನ್ನಡ ನಾಡಿನ ಜನತೆ, ನಿಮ್ಮೆಲ್ಲರಿಗೂ ಶುಭವಾಗಲಿ. ಈ ನೂತನ ಶುಭ ವರ್ಷದಲ್ಲಿ ನಾನು ನಿಮಗೆ ವಿಶೇಷ ಶುಭಾಶಯಗಳನ್ನು ಹೇಳ್ತಾ, ವಿಶೇಷವಾಗಿ ಯೂನಿವರ್ಸಲ್ ಈ ಟಿ ವಿ ಚಾನಲ್ ಅದ್ಭುತವಾದಂಥ ಒಂದು ನ್ಯೂಸ್ ಚಾನಲ್ ಆಗಿ ಇದು ಯೂನಿವರ್ಸಲ್ ಆಗಿ ಬೆಳೀಲಿ ಅಂಥೇಳಿ ನಾ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೇನೆ. ಒಂದು ಅವರ ಟೀಮಿಗೂ, ಅವರು ಡೈನಾಮಿಕ್ ಒಂದು ಸೇವೆಗಳಿಗೆ, ಒಂದು ಸಾಮಾಜಿಕ ಕಳಕಳಿ ಜವಾಬ್ದಾರಿಯಾದಂಥ ಸೇವೆಗಳಿಗೆ ಅದ್ಭುತವಾದಂಥ ಒಂದು ಫಲಿತಾಂಶ ಬರಲಿ. ಇವರ ಸೇವೆ ಮೂಲಕವಾಗಿ ನಮ್ಮ ಕರ್ನಾಡಿನಲ್ಲಿ ಕರ್ನಾಟಕದಲ್ಲಿ ಒಂದು ದೊಡ್ಡ ಬದಲಾವಣೆ, ಒಂದು ಇಂಪ್ಯಾಕ್ಟೇಬಲ್ ಡೆವಲಪ್ಮೆಂಟ್, ಅಂದರೆ ಒಂದು ಪರಿಣಾಮಕಾರಂಥ ಬದಲಾವಣೆ ಬರಲಿ ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಒಂದು ಸೆಟಲೈಟ್ ಒಂದು ಮಟ್ಟದಲ್ಲಿ ದೊಡ್ಡದಾಗಿ ಬೆಳೆದು ಇಡೀ ಭಾರತ ದೇಶದಲ್ಲಿ ಒಂದು ಸಂಚಲನ ಮೂಡಿಸುವಂಥ ಸುದ್ದಿ ಮಾಧ್ಯಮವಾಗಿ ಬೆಳೀಲಿ ಅಂಥೇಳಿ. ಯಾಕಂದರೆ ನಾವು ನೋಡ್ತೇವೆ, ಸಂವಿಧಾನದ ಏನು ಅಂಗಗಳಿದಾವೆ, ಅದರಲ್ಲಿ ಒಂದು ಶ್ರೇಷ್ಠವಾದ ಅಂಗ ಈ ಒಂದು ಸುದ್ದಿ ಮಾಧ್ಯಮ. ಈ ಒಂದು ದೊಡ್ಡ ಸಂಸ್ಥೆಯಾಗಿ ಬೆಳೀಲಿ. ಇದು ದೊಡ್ಡದಾಗಿ ಈ ಸೇವೆ ಮೂಲಕವಾಗಿ ಒಂದು ದೊಡ್ಡ ಅವೇರ್ನೆಸ್ ಕ್ರಿಯೇಟ್ ಆಗಲಿ, ಒಂದು ಮನವರಿಕೆ, ಜಾಗೃತಿ, ಅರಿವು ಮೂಡಿಸುವಂಥ ಸೇವೆ ಈ ಒಂದು ಯೂನಿವರ್ಸಲ್ ಚಾನೆಲ್ ಮೂಲಕವಾಗಿ ಬರಲಿ ಅಂತೇಳಿ ನಾನು ಶುಭ ಹಾರೈಸ್ತೇನೆ.